ಹ್ಮ್, ಏನಪ್ಪ, ಏನು ಇವತ್ತು ಅಂಗಡಿಗೆ ಹೋಗಿಲ್ವಲ್ಲ, ಏನು ಸಮಾಚಾರ?
ಅದೇನೋ ಬಡ್ಡಿದು ಕೂಟ್ರ ತಗೋಬೇಕಂತಲ್ಲ, ಅವತ್ತು ಬುಕ್ ಮಾಡಿ ಬಂದಿದ್ವಲ್ಲ ಕೂಟ್ರ, ಅದು ಇಸ್ಕೊಬರಕ್ಕೆ ಹೋಗ್ಬೇಕು ಇವತ್ತು ಕಣವ.
ಊಟ್ರಿ ಬರಕ್ ಹೋಯ್ತಿದ್ದೀರಾ? ಹೋಗ್ ಬನ್ರಪ್ಪ, ಒಳ್ಳೇದಾಗ್ಲಿ.
ಸುಮ್ಮನಿರು. ಏನು ಓಸಿ ಎರಡುವರೆ ಲಕ್ಷ ಏನು ಮಾಡೋಕ್ಕೆ ಮಾಡೋಕ್ಕೆ ಏನಿಲ್ವಾ? ಒಂದು ಕಾರೇ ಬಂದ್ಬಿಡೋದು. ಅಯ್ಯ, ನನಗೆ ಅತಿ ಬೈತದೆ. ಏನು ಮಾಡಿ ಸುಮ್ಮನೆ ಇವನಿ ತಗಿ ಏನು ಮಾಡೋದು ಅಂದ್ಬಿಟ್ಟು. ಅದೇ ಏನು ಚೂರು ಗೊತ್ತಾಗಕ್ಕಿಲ್ವ ಈ ಬಡ್ಡಿ ತಕ್ಕಿದ್ಕೆ? ಒಂಥರ ಜವಾಬ್ದಾರಿನೇ ಇಲ್ಲ ಒಂದು ಚೂರುವೆ.
ಅಯ್ಯೋ, ಈ ವಯಸ್ಸಲ್ಲಿ ಸೋಕಿ ಮಾಡಿದ್ರೆ ಇನ್ಯಾವ ವಯಸ್ಸಲ್ಲಿ ಮಾಡಾರ? ಸುಮ್ಮ ಕುತ್ಕೊಳ್ಳ ನೀನೇ ನಿಂಗಡಿ ನೀನು ಗಿಂಜಾಡ್ಬೇಡ ಹಂಗೆ ನಾ ನಂಗೆ.
ಏನು ಸೋಕಿ ಮಾಡ್ಬೇಕು ಅವರು? ಏನು ಸೋಕಿ ಮಾಡಬೇಕು? ಮಾಡೋಕ್ಕೆ ಕೆಲಸ ಇಲ್ಲ. ಬಡಿತದು ತಿರ್ಗಾಡ್ಕೊಂಡು ಅಂಗಡಿ ತಗ ಬಂದ್ರೆ ಬರೋಕಿಲ್ಲ ಅವ್ನ ಗಳಿಗೆ ನಿಂತ್ಕೊಬಿಡ್ತಾನೆ. ರಾಮನ್ಗೆ ಹೇಳ್ಕೊಂಡು ಅತ್ತ ಕೊಡು ಇತ್ತ ಕೊಡು ಅನ್ಕೊಂಡು ಅವಳು ಅವ್ನು ಹೆಂಗೆ ಹೇಳ್ತಾನೆ ಹಂಗೆ ಕುಣಿಯೋದು, ತಾಳಕ್ಕೆ ತಕ್ಕನ ಕುಣಿಯೋದು. ಆಯಿತು ನಿಜವಾಗ್ಲೂ ಅದು ಏನು ಬುದ್ಧಿ ಕಲ್ತಿದಾವ ಏನೋ ಹೋಗವ, ಏನಾದ್ರು ಮಾಡ್ಕೊಳ್ಳಿ ನಮ್ಗೆ ಏನತ್ತಾಗೆ ಹೇಳಕ್ಕಾಕಿಲ್ಲ ಕತೆ ಅವ್ರು ಕೊಟ್ಟೆ.
ನೀನು ಆಡ್ದಂಗಲ್ವಾ, ನೀನು ಆಡ್ದಂಗಲ್ವಪ್ಪ? ಸೈಕಲ್ ಬೇಕೇ ಬೇಕು ಅನ್ಕೊಂಡು ಆಟ ಮಾಡ್ಕೊಂಡು ಕುಂತಿದ್ದೆ ಹಂಗಲ್ವಾ? ಎಲ್ಲ ಮಿಕ್ಕರು ವಯಸ್ಸು ಏನೋ ಆಡ್ತಾವಪ್ಪ, ಇನ್ನೇನು ಮಾಡಂಗಿದ್ದದು? ತಕೊಡ್ಬೇಕು. ಹಾಗೆ ಹೆಂಗೆ ನೀವು ನಿಂತ್ಕೊಂಡಿರು ಓದ್ಕೊಂಡು ಹಂಗೆ ಅಲ್ವಾ? ತಕೊಡ್ಲ, ಇನ್ಯಾರಿಗ್ ಮಾಡಕ್ ನೀನು? ನೀನು ಒಳ್ಳೆ ಆಡುವೆ ನೀನು, ಇನ್ಯಾರು ತಕೊಡ್ಬೇಕು ಕಣೆ ಇವನು ಆಡೋದು ನೋಡು.
ಓ ನೀನು ಹಿಂಗೆ ಅಂದು ಅಂದು ಯಾವ ನಿಜಸಿರೋದು?
ಅಪ್ಪ ನಿಂದ ಅಮ್ಮ ನಿನ್ನ ಮಗ ನನ್ನ ಮಾತು ಕೇಳಕ್ಕಿಲ್ಲ, ನಾನು ಯಾಕೆ ಕೇಳಕ್ ಹೋಗನಿ? ಯಾರಿಗೂ ಹೇಳಕ್ಕಿಲ್ಲ ನನ್ನ ಕಲ, ಯಾರಿಗೂ ಹೇಳಕ್ ಹೋಯ್ಕಿಲ್ಲ. ಇವತ್ತೊಂದು ಕಾಲದ ಮಕ್ಕಳು ಕೇಳೋ ಹೇಳದ್ ಮತ್ತೆ ನಾನು ಯಾರಿಗೂ ಕೇಳಕ್ಕೂ ಇಲ್ಲ, ಹೇಳಕ್ಕೂ ಇಲ್ಲ ನಾನು.
ಹಂಗಲ್ಲ, ಇವನು ತಿರ್ಗಾಡ್ಕೊಂಡು ಒಂಚೂರ ಅಂಗಡಿ ದಿಕ್ಕ ಬಂದ್ರೆ ಹಾಕಿಲ್ವವ ಹೇಳಿ ನೀನೇ. ಬರೋಕೆ ಎಲ್ಲ ಬರೋಕೆ ವಲ್ಲ. ಕೂಟ ತಕೊಟ್ಮೇಲೆ ಅದು ಯಾವ ಬುದ್ಧಿ ಕಲ್ತ್ಕೊಂಡ ಅಂತ ಅದು ಬೇರೆ ಎದ್ರ ಕಾಯ್ತಾ ಕೂತದೆ.
ಅಯ್ಯೋ, ಕಲಿಯೋ ಮಕ್ಕಳು ಎಲ್ಲೂ ಕಲಿತವೆ. ಕೂಟ್ರಿದ್ರೆ ಮಾತ್ರ ಚೆಂಗ್ಳು ಬುದ್ಧಿ ಕಲಿಬೇಕು, ಇಲ್ಲಾದ್ರೂ ಕಲಿಬಾರ್ದು ಅಂತ ಆಯ್ತದ.
ಯಾಕೆ ಸುಮ್ಕಿರು.
ಎಂತೆ ಕುಡ್ತಾ ಕೊಟ್ಟಿದ್ದಿ ಎರಡೂವರೆ ಲಕ್ಷ ಅಂತ ಹೊಸಿ ಆಯ್ತಲ್ಲ ಮಗ.
ಅಯ್ಯೋ ಸುಮ್ಮನಿರು, ನನಗೆ ಹೊಟ್ಟೆ ಉರ್ದಿ ಬೆಂಕಿ ಆಯಿತು. ಎರಡುವರೆ ಲಕ್ಷಕ್ಕೆ ಏನಾರು ಒಂದು ಒಡವೆ ಮಾಡಿಸಿದ್ರು ಮುಂದಕ್ಕೆ ಯಾವ್ದಕ್ಕಾರ ಉಪಯೋಗ ಬರೋದು. ಈಗ ಗೂಡು ಕೂಡು ತಕೋ, ಎರಡುವರೆ ಲಕ್ಷ ಕೊಟ್ಟು ತಕೋ, ಇನ್ನು ಎರಡು ವರ್ಷ ಬಿಟ್ಕೊಂಡು ಬೇಡ, ಇನ್ನು ಆರೇ ತಿಂಗಳು ಮಾರಿದ್ರು ಒಂದು ಲಕ್ಷಕ್ಕೂ ಕೇಳೋರು ಗತಿ ಇರೋಕ್ಕಿಲ್ಲ ಸೆಕೆಂಡ್ ಹ್ಯಾಂಡ್ ಅನ್ಕೊಂಡು. ಹಂಗೆ ಏನು ಮಾಡೋಕ್ಕೆ ಏನಿಲ್ಲ. ಅದೇ ಎರಡುವರೆ ಲಕ್ಷಕ್ಕೆ ಕೊಟ್ಟು ಒಡವೆ ಮಾಡಿಸಿದ್ರೆ ಈ ರೇಟಲ್ಲಿ ಹೆಂಗಾಗೋದು ಮುಂದಕ್ಕೆ ಇನ್ನೂ ಹೆಚ್ಚಾಗಿ. ಹಾಂ, ಬುದ್ಧಿ ಇಲ್ಲ ಒಂಚೂರು ಬೇಕಂತ ಸುಮ್ಕಿರು ಈ ಬಡಿಯತ್ತದಕ್ಕೆ. ಹಂಗೂ ಹೇಳ್ದೆ ಕೈಗೆ ಒಂದು ಕಪ್ದಾಗ ಮಾಡಿಸ್ಕೊಟ್ಟನು ಮಾಡಿಸ್ಕೊಬಿಡ್ಲಾ, ಯಾಕೆ ಕೂಟ್ರು ಬೇಡ ಏನು ಬೇಡ ಅಂತ. ಬೇಕೇ ಬೇಕು ಅಂದ್ಕೊಂಡು ಆಟ ಮಾಡ್ಕೊಂಡು ಅವ್ರು ಅವ್ವನಿಗೆ ಇದು ಮಾಡಿ ಅವ್ರ ಅವ್ವ ನನ್ನ ಜೀವ ತೆಗೆದ್ಲು. ಅದಕ್ಕೆ ನನಗೇನು ಬಿಡು ಅಂದ್ಕೊಂಡು ತಗೊಡ್ತೇವನಿ. ಏನು ಎರಡುವರೆ ಲಕ್ಷ ಕೊಟ್ಟು ಎರಡು ಜನ ಕುತ್ಕೊಳಕ್ಕಾಕಿಲ್ವಲ್ಲವ, ಅದು ಎಂತ ಕೂಟ್ರವ ಅದು?
ಆ ಅಲಕನ್ ಮಗ ಅದೇನೋ ನಂಗೆ ತಿಕ್ಕನು ಎಡ್ರಿಸ್ಕೊಂಡು ಅದು ಯಾವ ಕೂಟ್ರು ಅಂತ ಅದು ಹಾಕೋತಕ್ಕೆ ಏನು ನಾಲ್ಕು ಲಕ್ಷ ಎರಡು ಲಕ್ಷ ಕೊಡ್ತಕತ್ತವೆ, ನಾಲ್ಕು ಜನ ಕುತ್ಕೊಳಕ್ ಆಯ್ಕಿಲ್ಲ ಅಂದಮೇಲೆ ಅದು ಯಾಕೆ ಹಾಂ ಮಾಡೋಕ್ಕೆ ಏನಿಲ್ಲ. ಅಯ್ಯೋ, ನಾವು ಹೇಳ್ತೀವಿ ಅವ್ರು ಕೇಳಾರಪ್ಪ. ಕಾಲೇಜ್ಗೆ ಹೋಗೋನು ಹೆಂಗ ಓದಿ ಸುಮ್ಮನೆ ಇರತ್ತಾಗೆ. ಓದನ್ಲ, ಚೆನ್ನಾಗಿ ಓದನ.
ಅಯ್ಯೋ ಯಾವ ಮಟ್ಟಕ್ಕೆ ದಬಾಗ್ತಾ ಇದ್ದಾನೆ ಯಾರು ಗೊತ್ತು, ಮಾಡಿದಾನ ಎಷ್ಟು ಮಟ್ಟಕ್ಕೆ ದಬಾಗ್ತಾವನೆ ಏನು ಎಂತ ಅಂದ್ಬಿಟ್ಟು. ಲವ್ ಬಿಡೇದ್ನೆ ಒಳಗೆ ಸೇರ್ಕೊಂಡು ಏನು ಮಾಡ್ತಾಯಿದ್ದಿ ಈಗ? ಬಂದೇ ಬರಕಿಲ್ವಾ? ಹಾಂ ಬಂದೆಪ್ಪ ಬಂದೆ.
ಓಹೋ, ಏನಪ್ಪ ಏನು ಹೊಸ ಕೂಟ್ರು ತಕೊಂಡು ಓಡಾಡ್ಬಿಡೋದು ಹೆಂಗಾರೆ?
ಏನು ಕೆಂಪಮ್ಮ, ನೀನು ಬಾ, ನಿನ್ನೂ ಕರ್ಕೊ ಹೋಗ್ತೀನಿ.
ಅಯ್ಯೋ ಅಯ್ಯೋ, ಹೋಗಪ್ಪ ಬೇಡಕತ್ತೆ, ನೀವೇ ತಿರ್ಗಾಡ್ರಪ್ಪ ನೀನು ಕೂಟ್ರಲ್ಲಿ, ನಾನು ಬರೋಕಿಲ್ಲ ಕತ್ತೆ.
ಏನಿಲ್ಲ ಅದು ಯಾಸ ನಿನ್ನ ಯಾಸಕ್ಕೆ ದೋಸೆ ಬಯ್ಯ ನ್ಯಾಯವಾಗಿರೋ ಬಟ್ಟೆ ಬರಲ್ಲ. ಚಂಗುಲ್ ಚಂಗುಲ್ ನಂಗೆ ಎಂತೆಂತವ ತಗೊಂಡು ಸಿಗಿಸ್ಕೊಂಡು ನಿಂತ್ಕೊಬೇಡ. ಅಪ್ಪ ಇದು ಪ್ಯಾಸನ್ ಕಣಪ್ಪ, ನಿಂಗೇನು ಗೊತ್ತು? ಅಲ್ಲ ಇದೆಯಲ್ಲ ಹಿಂಗೆ ಒಳ್ಳೆ ಕೋತಿ ಆಡ್ಸೋ ನಂಗೆ ರೆಡಿ ಆಗಿದೆಯಲ್ಲ, ಒಳ್ಳೆ ಅಚ್ಚುಕಟ್ಟಾಗಿ ಬಟ್ಟೆ ಬರೀಕ ಬರಲ್ಲ. ಹಿಂಗೆ ನೋಡಿ ಕಟಿಂಗ ಕಟಿಂಗ್ ಕಾಣದ, ಕೋತಿ ಕಟಿಂಗ್ ಮಾಡ್ಸ್ಕೊಂಡವನೆ. ಇದು ಹೆಬ್ಬುಲಿ ಕಟಿಂಗು ಕಣಪ್ಪ. ಏ ಹೆಬ್ಬುಲಿ ಕಟಿಂಗು, ಯಾವ ಹೆಬ್ಬುಲಿ ಕಟಿಂಗು ಕಣೆ? ಏ ನಿನ್ಗೆ ಏನು ಗೊತ್ತದದು, ಸುಮ್ಮನೆ ಇರು ನೀನು, ಹೋಗಿ ಗೊತ್ತಾಗಕ್ಕಿಲ್ಲ. ದಡ್ಡ ನಿಮ್ಮ ಅಪ್ಪ ಅದೇ ನೀನು ಕೇಳ್ದ ಕೇಳ್ದಂಗೆ ಕೊಡ್ತಾ ಇರ್ತಾನಲ್ಲ, ಹೇಳಿದ ಮಾತಾ ಕೇಳಲಿಲ್ಲ. ಮಾಡಿಸ್ಕಲ್ಲ ಕೈಗೆ ಕಡ್ಗವ ಏನು ಮಾಡಕ್ಕೆ ಎರಡುವರೆ ಲಕ್ಷ ಕೊಟ್ರೆ ಯಾವ್ದಾರು ಒಂದು ಸುಮಾರಾಗಿ ಒಂದು ಕಡ್ಗ ಬರ್ತದೆ, ಒಂದು ಇಪ್ಪತ್ತು ಗ್ರಾಮ್ಗೆ ಮಾಡಿಸ್ಕೊ ಅಂತ ಹೇಳಿನಿ. ಕೂಟ್ರು ಬೇಕಂತ ಕೂಟ್ರು ಇವನಿಗೆ ದರ್ದ್ರ ಬಡಿಯೇ ಹೇಳ್ತೇವನಿ. ಕಾಲೇಜ್ಗೆ ಹೋಗಕ್ಕೆ ತಗೊಂಡೋಗ್ಬೇಕು, ತಂದು ನಿಲ್ಲಿಸ್ಬೇಕು. ಏನಾರ ಅಲ್ಲಿ ಇಲ್ಲಿ ಪೊಲೀಸ್ ಸುದ್ದಿ ಪೋಲ್ಗಿಲಿ ಆಟ ಆಡೋಕ್ಕೆ ಕೂಟ್ರು ಗಿಟ್ರು ತಗೊಂಡೋದ್ರೆ ಕೈ ಕಾಲು ಮುರಿದು ಬಿಡ್ತೀನಿ, ಹುಷಾರು. ಅಪ್ಪ ಏನು ಯಾವಾಗಲೂ ಬೈಯದೆ, ಅಮ್ಮನಿಗೆ ಹೇಳ್ತೀನಿ ಸುಮ್ಕಿರು. ಹೇಳಲ್ಲ ಏನು ನಿಮ್ಮ ಅಮ್ಮನಿಗೆ ಎದ್ರಕೊಂಡು ನಡ್ಬಿಟ್ಟಾರಲ್ಲ ಇಲ್ಲಿ.
ಅಯ್ಯೋಲ ಸುಮ್ನೀರು, ಆಯ್ತು ಸುಮ್ನೀರು ಮಗನೇ.
ಯಾವಾಗಿರೋ ಬಟ್ಟೆ ಬರಲ್ಲ ಅಪ್ಪ, ಇದೇ ಪ್ಯಾಸನು ನಿನ್ಗೆ ಗೊತ್ತಾಗಿಲ್ಲ, ಸುಮ್ಮನಿರು. ಅದೇನಂತ ಉಟ್ಬಿಟ್ಟು ದೊಡ್ಡ ಬಟ್ಟೆ ಇದನ್ನೇ ಇನ್ನು ಅವಳು ರೆಡಿ ಮಾಡ್ಸೋಕೆ ಅದು ಎಷ್ಟು ಹೊತ್ಬೇಕು?
ಹೋಗಿ ಹೇಳೋಗು, ತಟ್ಟೆ ತಟ್ಟೆ ರೆಡಿ ಆಗು ಅಂತ ಹೇಳಲ್ಲ.
ಏನು ಸುಮ್ಕಿರತ್ತಾಗೆ ಇವತ್ತು ಅರ್ಧ ಒಪ್ಪತ್ತು ಕೆಲಸ ಎಲ್ಲ ಹೋಯ್ತು ಅತ್ತಾಗ ಅಂಗಡೀಲಿ. ಆ ಹುಡುಗರು ನಿಗವಾಗಿ ನೋಡ್ಕೊಳಕಿಲ್ಲ ಕಣವ, ನಾನು ಬಿದ್ದಂಗೆ ಆದದ. ಈ ಬಡ್ಡೆ ತಿರ್ಗಾಡ್ಕೊಂಡು ಒಂಚೂರು ಬಾಲ ಅಂಗಡಿ ದಿಕ್ಕಾದ್ರೆ ತಿರುಗಿ ನೋಡಲ್ಲ, ಚಂಗ್ಲು ಹೊಡ್ಕೊಂಡು ನಿಂತ್ಕೊಳಕ್ಕೆ ಸರಿಯಾಗಿದ್ದಕ್ಕೆ ಹೋಗು ಬಡ್ಡಿ ಅಂದ್ರೆ ನೀನು ಉದ್ದಾರ ಅದೆಯಾ? ಯಪ್ಪ ಸುಮ್ಮನಿರಪ್ಪ ನೀನು, ಇವತ್ತಾರೆ ನಗ್ನಗಿತ ಇರಪ್ಪ, ಕೂಟ್ರು ತಗೊಡ್ತಾ ಇದ್ದೀ. ಆ ಇರ್ತಾರೆ ನಗ್ನಗಿತವ ಬಡ್ಡಿನೇ ಬತ್ತಿ ನೋಡಿ ಕಾಲತ್ತಕ್ಕೆ ಅದು ಯಾವ ಮಟ್ಟ ಓದ್ದ ಬರ್ತಾಯಿದ್ದೀನಿ ನೋಡ್ತೀನಿ.
ಹೋಗಿ ರೆಡಿ ಆಗಿದ್ದಲ್ಲಿ ನೋಡೋಗು ಹೋಗಿ, ನೀನೇ ಸರಿಯಾ ನೀನು ಅತ್ತಾಗೆ. ಊರದ್ದು ಏನಂಗ ಆಟ ಹೊಟ್ಟೆ ಉರ್ಸ್ತಿದ್ದಿಲ್ಲ ವೇದನೆ, ಊರದೇನು ನೋಡಲ್ಲ.
ಓ ಸರಿ ಆಯಿತು, ನೋಡ್ತೀನಿ ಇರು.
ಬಾ ಮಗನೇ ಬಾ. ಅದೇಕಪ್ಪ ಅದೇ ಸಪ್ಕದಿಯೇ?
ಮತ್ತು ನೋಡು ಇವತ್ತು ಕೂಟ್ರು ತಗೊಡೋದು ಇಸ್ಲು ಹಿಂಗೆ ಆಡ್ತಾನೆ ನಿನ್ನ ಮಗ, ಅದು ಏನಂತ ಬುದ್ಧಿ ಕಲ್ತಿದ್ದೀಯೋ ಕಣೆ.
ಅಪ್ಪ ಹೇಳಿದ್ರಲ್ಲಿ ತಪ್ಪೇನಿದದು? ಏನು ಮಾಡಕ್ಕ ಅಷ್ಟಪ್ಪ ಕೂಟ್ರು ಎರಡೂವರೆ ಲಕ್ಷ ಕೊಟ್ಟು ತಗೊಂಡಾರ ಕೂಟ್ರ ಮಾಡಕ್ಕೆ ಏಮಿಲ್ಲ ನಿನಗೆ. ಒಂದು ಐವತ್ತು ಸಾವಿರ ಕೊಟ್ಟು ತಕೊಂಬಿಟ್ಟು ಸುಮಾರಾಗಿರೋದ ಒಡವೆ ಮಾಡಿಸ್ಕೊಳ್ಳಿವೆ, ಬುದ್ಧಿ ಕಲಿಬೇಕನವ. ಆಗ ಆಡಲ್ಲ ನೀನು.
ಏ ನನಗೆ ಯಾವ ಅಡವೆನೂ ಬೇಡ ಏನು ಬೇಡ, ಹೋಗು ಸುಮ್ಮನೆ ವಾಪಸ್ ಬಿಡ.
ಕ್ವಾಪ ಹತ್ತದ ನಿನ್ ಕ್ವಾಪ, ನಿನ್ನ ಕ್ವಾಪ ಹತ್ತದ ಕಣಪ್ಪ. ಹೇಳದ ಕೇಳಬೇಕು ಕಣ್ಮಗ್ನೆ, ಅಪ್ಪ ಹೇಳೋದ್ರಲ್ಲಿ ಏನು ತಪ್ಪಿದದು? ಬದುಕದ್ ಬುದ್ಧಿ ಹೇಳ್ಕೊಡ್ತಾ ಇರೋದು. ಕರ್ದು ಆಗಾಗ ಹೋಗ್ಬೇಕು ನೀನು. ಓಡಾಡ್ಕೊಂಡು ಅಂಗಡಿ ದಿಕ್ಕು ಹೋಗ್ಬಿಟ್ರೆ ದಿವ್ಸಕ್ಕೊಂದ್ಸತಿ ಮಕ ತೋರ್ಸ್ಬಿಟ್ಟು ಬಂದರೆ ಹೆಂಗೋ ನನ್ನ ಮಗಂಗೊಂಚೂರು ಜವಾಬ್ದಾರಿ ಬಂದದೆ ಅಂತ ಅವನಿಗೂ ಖುಷಿ ಆಯ್ಕಿಲ್ವಾ? ನಿನ್ನಲ್ಲಿರೋದು ಕಣ್ಮಗ್ನೆ, ಏನಿದ್ರು ನಿನ್ನಲ್ಲಿರೋದು. ಏನಿದ್ರು ನೀನು ಓಡಾಡ್ಕೊಂಡು ಇತ್ಕೊಂಡ್ರೆ, ಈಗ ನೋಡು ಅಪ್ಪ ಒಬ್ಬನೇ ಅಂಗಡೀಲಿ ಇರ್ತಾನೆ ಎಷ್ಟೊತ್ತಲ್ವೇ. ನೀನು ಅನ್ಕೊಳಗೆ ಹೋಗ್ಬಿಟ್ಟು ಅಪ್ಪ ಹೋಗಪ್ಪ, ಹೋಗ್ಬಿಟ್ಟು ಮನೆಗೆ ಓಟ್ ಬರಗಪ್ಪ, ಟೀ ಕುಡ್ಬಿಟ್ಟು ಬರಗಪ್ಪ ಅಂತ ಕಳಿಸಿದ್ರೆ ಅವ್ನಿಗೆ ಎಷ್ಟಾಗ್ರ ಆಯ್ಕಿಲ್ಲ. ನೀನು ಅಂಗಡಿ ತಿರ್ಗೆ ನೋಡಲ್ಲೇ ಕಲ್ತ್ಕೋಬೇಕನವ, ಮುಂದಕ್ಕೆ ಮಾಡ್ಕೊಂಡು ಮುಂದರ್ಸ್ಕೊಂಡು ಹೋಗ್ಬೇಕಾಗಿರೋ ನೀನು ತಾನೇ ಹೇಳು.
ಹೋಗು ಅಂಗಡಿ ತಕೋರ, ಅಲ್ಲಿ ಬೈತದೆ ಕತೆ.
ಹಂಗೆ ಆಗಲಿ, ನಾನು ಕಾಸು ಖರ್ಚು ಮಾಡೋದು ಅಂದರೆ ಕ್ಯಾಡತ್ಕತ್ತದ ಅವನಿಗೆ. ಇನ್ನೇನು ಮಾಡಿಯವ್ವ, ಹಂಗೆ ಅಡ್ಕೊಂಡು ಕುತ್ಕೊಳಕ್ಕಾಗದ, ಹಂಗೆ ಅನ್ಕೊಂಡು ಬೇಜಾರು ಮಾಡ್ಕೊಳಕ್ಕಾಗದ ಹೇಳು. ಅವನು ಹೇಳಿದ್ರು ತಪ್ಪಿಲ್ಲ.
ಬೊಯ್ಕ ಮಾತಾಡಿದ್ರು ಹೇಳ ಮೊದಲು ಹೇಳಕ್ಕಿಲ್ವಾ? ಬೋಯ್ತ ಹೇಳೋರು ಬದುಕಕ್ಕೆ, ನಗ್ತಾ ಹೇಳೋರು ಕೆಡಕ್ಕೆ ಅಂತ. ಹಂಗ ಅಪ್ಪ ಹೇಳೋದು ನಿನ್ನ ಒಳತ್ಕಲ್ವ ಮಗನೇ? ಅವಕ್ಕೆಲ್ಲ ತಲೆಗೆಡ್ಸ್ಕೊಂಡು ಕೂತ್ಕೊಂಡಾರ? ನಗ್ ನಗಿತಾ ಇರಬೇಕು ನೀನು.
ಸರಿ ಬಿಡು, ಆಯಿತು.
ಆಯ್ತು, ನಗ್ ನಗಿತಾ ಇರು. ಬೂಟ್ರಿಸ್ಕೊಬರಕ್ಕೆ ಹೋಯ್ತಿದೀವಿ ಹೊಸ್ಕೊಟ್ರೆ ಹೋಗ್ಬಿಟ್ಟು ಕೂಟ್ರಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಹಂಗೆ ಪೂಜೆ ಮಾಡಿಸ್ಕೊಂಡು ಹಂಗೆ ಬನ್ನಿ, ಆಯಿತಾ? ಹುಷಾರಾಗಿ ಓಡಿಸ್ಬೇಕು ಕಣವ. ಇವತ್ತಿನ ಪ್ರಪಂಚದಲ್ಲಿ ನೀನು ನೆಟ್ಗೆ ಹೋದ್ರು ಅವ್ರು ಬರೋರು ನೆಟ್ಟಿಗೆ ಬರ್ತಾರೆ ಅಂತ ಗ್ಯಾರಂಟಿ ಇಲ್ಲ. ಅಚ್ಚುಕಟ್ಟಾಗಿ ಓಡಿಸ್ಕೊಂಡು ಇದು ಮಾಡಬೇಕು, ಒಳ್ಳೆ ಇದು ಮಾಡಬೇಕು, ಒಳ್ಳೆ ಹೆಸ್ರು ತಗೋಬೇಕು, ಆಯಿತಾ?
ಸರಿ ಬಿಡು, ಆಯಿತು.
ನಾನೊಂದಿವ್ಸ ಕರ್ಕೊಂಡೋಗಿ ಹಾಕೋರೋರ್ಗೆ ಓಟ್ ಬರೋದ ನಾವು ಯಾಕರೋರ್ಗೆ.
ಆಯಿತು ಬಿಡು, ಕರ್ಕೊ ಹೋಯ್ತೀನಿ.
ಸುಮ್ಕಿರು, ಆಯ್ತು. ನಗ್ ನಗಿತಿರು ಮಗನೇ, ಹಂಗೆ ಆಡದ ನಗ್ ನಗಿತ ಕುಸ್ ಕುಸಿನ ಇರಬೇಕು. ಬೋದ್ರು ಬೈಕತಾನೆ ಅವನ್ನ ತಿಕ್ಸಿಟ್ಬೇಕು. ಅವ್ನ ಮಾತ್ಕೊಂಡು ತಲೆಗೆಡ್ಸ್ಕೊಬಿಡೋದು ನೀನು. ಹಿಂಗೆ ಸಪ್ಪಗೆ ಮಾಡ್ಕೊ ಕೂತ್ಕೊಂಡಾರ ಮಕವ.
ಸರಿ ಬಿಡು, ಆಯಿತು. ಏನೊಳೆ ಇವನೇ ಸರಿ, ಯಾರು ತಗೊಂಡು ಬರ್ತಾ ಕೊಟ್ಟಾರ ಅವಳೆ ಹೆಂಗೆ ಮಾಡ್ತಾರೆ ನೋಡು. ನಮ್ಮ ಫ್ರೆಂಡ್ಸ್ಗಳೆಲ್ಲ ನಾಲ್ಕು ನಾಲ್ಕು ಲಕ್ಷದ್ದು ಗೊತ್ತಾ ತಗೊಂಡಿರೋದು. ಬರೀ ನಮ್ಮ ಅಪ್ಪ ಒಂದು ಎರಡು ಲಕ್ಷದ ಕೂಡು ತಗೊಳಕ್ಕೆ ಹದಿನಾರು ಮಾತಾಡ್ತಾನಲ್ಲಿ. ನನಗೆ ಬೇಜಾರು ಕಣಜ್ಜಿ ಹಿಂಗಾದರೆ ಸಖತ್ತು. ನನಗೊಂಥರ ಹುಸಿ ಬೇಜಾರಕ್ಕಿಲ್ಲ ನನಗೆ ಹಿಂಗಾದರೆ. ಅರ್ಥ ಮಾಡ್ಕೋಬೇಕು ತಾನೇ ಹೇಳು ನೀನೇ. ಏನೇನು ಏನು ಯಾರಿಗೂ ಮಾಡಬಾರ್ದು ಮಾಡಾರ, ಅದುವೇ ನಮಗೆ ಮಾಡೋದು ಅಂದ್ರೆ ಅಪ್ಪಂಗೆ ಆಯ್ಕೆ ಹೇಳಕ್ಕ ಸುಮ್ಕಿರು.
ಕನೋಲ ನನ್ನ ಮಗ ಹಂಗೆಲ್ಲ ಇದು ಮಾಡಕ್ಕಿಲ್ಲ. ಓಹೋ, ನೀನು ಚೆನ್ನಾಗಂತಿದ್ದಿಕ್ಕಲ್ಲ ಮಗ, ಈಗಂದಲ್ಲ ಈ ಮಾ ಚಂದ ಬಿಡು ನಿಂದು.
ಒಂದೊಂದ್ಸತಿ ಅಷ್ಟೇ ಬೇಜಾರಾಗೋಯ್ತದೆ. ಆ, ಅಪ್ಪ ಒಂಥರ ಬೇಜಾರು ಮಾಡ್ಬಿಡ್ತದೆ ಕಣಜ್ಜಿ. ಏನಾರೇ ತಗೊಡ್ಬೇಕಾದ್ರೆ ನಂಗೆ ನಗಿತ ತಗೊಡಕ್ಕಿಲ್ಲ. ಬಾರೆಗೆ ಎದ್ದಿ ಎಲ್ಲ ಬರ್ತಾಯಿದ್ದೀನಿ ನೀವೇ.
ಹೋಗಪ್ಪ, ಹೋಗು, ಕರಿತಾನೆ.
ಸರಿ ಅಜ್ಜಿ, ಆಯಿತು, ಓಡ್ಬತ್ತೀನಿ.
ಹೋಗ್ಬಿಟ್ಟು ಬಾ ಮಗನೆ, ಓಟ್ ಬಾ. ಅಯ್ಯೋ, ಹೆಂಗೋ ನನ್ನ ಮಕ್ಳುಗಳೆಲ್ಲವ ನೇರ್ಪಾಗಿ ಹೆಂಗೋ ಚೆನ್ನಾಗಾದ್ರು ಕಣಪ್ಪ. ದೇವರು ಭಗವಂತ ಯಾವಾಗಲೂ ಹಿಂಗೆ ನನ್ನ ಮಕ್ಕಳನ್ನ ಒಂದೊಕ್ಲಾಗಿ ಬದುಕಿ ಬಾಳಾಗಿ ಮಾಡೋಕ್ಕೆ ಆಶೀರ್ವಾದ ಮಾಡಲಿ ಕಣಪ್ಪ ಭಗವಂತ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.